ಫಸ್ಟ್ ಅವರೇ ಲೈಕ್ ಕೊಟ್ಬಿಡೋದು, ನಮ್ಮ ಇದಕ್ಕೆ ನಾವೇ ಲೈಕ್ ಕೊಟ್ಬಿಡೋದು. <laughs> That it's quite.
ನಾನು ಅದನ್ನೇ ಮಾಡೋದು ಸರ್, ಫಸ್ಟ್ ನಾನೇ ಲೈಕ್ ಕೊಡ್ತೀನಿ.
<laughs> ಅಲ್ಲ, ನಿಮಗೆ ಲೈಕ್ ಆಗಿರೋದಕ್ಕೆ ತಾನೇ ನೀವು ಪೋಸ್ಟ್ ಮಾಡೋದು. Then why do you want to like it again, right? Okay, so how do you feel when you get a lot of likes? ನೋಡಿ, ಕ್ವೆಶನ್ಸು ತುಂಬ ದೊಡ್ಡದಾಗಿದ್ರು ಕರೆಕ್ಟಾಗಿ ಯೋಚನೆ ಮಾಡೋದು ಏನಿದೆ ಅದರಲ್ಲಿ. How do you feel ದೊಡ್ಡದಾಗಿದ್ದರೆ ಅದನ್ನು ನಾವು ಡಿವೈಡ್ ಮಾಡಬೇಕು. How do you feel, ನಿಮಗೆ ಹೇಗೆ ಅನಿಸುತ್ತೆ? ವೆನ್ ಯಾವಾಗ, you get a lot of likes, ನಿಮಗೆ ತುಂಬ likes, a lot of likes, ನಿಮಗೆ ತುಂಬ ಲೈಕ್ಸ್ ಸಿಕ್ಕಿದಾಗ on a post, on a post, ಒಂದು ಪೋಸ್ಟ್ ಮೇಲೆ. ಪೋಸ್ಟ್ ಅಂದರೆ ಎಲ್ರಿಗೂ ಗೊತ್ತು ಏನು ಪೋಸ್ಟು, ನೀವೇನು ಹಾಕ್ತೀರಾ, ನೀವೇನು ಅಪ್ಲೋಡ್ ಮಾಡ್ತೀರಾ ಅದೇ ಪೋಸ್ಟು, ರೈಟ್? ಸೊ ನೀವು ಹಾಕಿದ ಪೋಸ್ಟ್ ಮೇಲೆ, ನೀವು ಹಾಕಿದ ಫೋಟೋ ಅಥವಾ ವೀಡಿಯೋ ಮೇಲೆ ನಿಮಗೆ ಎಷ್ಟು ತುಂಬ ಲೈಕ್ಸ್ ಬಂದರೆ ನಿಮಗೆ ಏನು ಅನಿಸುತ್ತೆ ಅಲ್ವಾ? So I feel happy and excited ಅಲ್ಲ, ಅದು ಎಕ್ಸೈಟೆಡ್, ಎಗ್ ಬರಬಾರ್ದು, excited, excited. I feel happy and excited when I get a lot of likes on a post. Okay, so ಇಲ್ಲಿ ನೋಡಿ, ವೆನ್ ನಾನು ನಿಮಗೆ ರಿಲೇಟಿವ್ ಕ್ಲಾಸ್ ಹೇಳ್ಕೊಟ್ಟಿದ್ದೀನಾ? ರಿಲೇಟಿವ್ ಕ್ಲಾಸಸ್ ಹೇಳಿಲ್ಲ ಅಲ್ಲ? Did I teach you relative clauses?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
No, sir.
Actually relative clauses advance ಲೆವೆಲಿಗೆ ಬರುತ್ತೆ, ಬೇಸಿಕ್ ಲೆವೆಲಿಗೆ ಬರಲ್ಲ. ಬೇಸಿಕ್ ಲೆವೆಲ್ಗೆ ತುಂಬ ಇದೆ ಈಗ ರಿಲೇಟಿವ್. ಓಕೆ, ನಾನು ಅದು ಈಗ ನಿಮಗೂ ಆ್ಯಡ್ ಮಾಡ್ತೀನಿ ಅದನ್ನು. ಮಳೆ ಬರ್ತಾ ಇದೆಯಾ? ಓಕೆ, ಸೊ ರಿಲೇಟಿವ್ ಕ್ಲಾಸಸ್ ಅಂದರೆ ನೋಡಿ, ಈ ವೆನ್ ಈ ಥರದ್ದು, ಮತ್ತು ದ್ಯಾಟ್, ಇದಕ್ಕಿಂತ ಮುಂಚೆ ದ್ಯಾಟ್ ಅಂತ ಬಂತು, ಆಮೇಲೆ which, ಹೂ, ಹೂಮ್, ಇದೆಲ್ಲ ಮಧ್ಯದಲ್ಲಿ ಸೆಂಟ್ರಲ್ಲಿ ಹಾಕಿ ಸೆಂಟೆನ್ಸು ಒಂದಕ್ಕೊಂದು ಕನೆಕ್ಟ್ ಆಗೋ ಥರ ನಾವು ಅದನ್ನು ಮಾಡ್ತೀವಿ. ಅದಕ್ಕೆ ರಿಲೇಟಿವ್ ಕ್ಲಾಸಸ್ ಅಂತ ಹೇಳ್ತೀವಿ. ಓಕೆ, ಸೊ ಅದು ನೋಡೋಣ ಆಮೇಲೆ. ಇಲ್ಲಿ ಕಂಜಂಕ್ಷನ್ ಥರನೂ ಬರುತ್ತೆ. How do you feel when you get a lot of likes on a post? ಇಲ್ಲಿ ನಿಮಗೆ ಕಂಜಂಕ್ಷನ್ ಥರನೂ ವರ್ಕ್ ಆಗುತ್ತೆ ಅದು. Okay, so I feel happy, ಇದು ಹೇಳಿದ್ನಲ್ವಾ? ಹಾಂ, so I feel happy and excited when I get, ನನಗೆ ಇದು ಸಿಕ್ಕಿದಾಗ, ಸಿಕ್ಕುವಾಗ, ಸಿಕ್ಕಾಗ, when I get, when I get. So ಇಲ್ಲಿ ಇದು ಸೆಂಟೆನ್ಸ್ ಮೀನಿಂಗ್ ಏನಾಗುತ್ತೆ ಹೇಳಿ, ಕನ್ನಡದಲ್ಲಿ ಏನು ಹೇಳ್ತೀರಾ ನೀವು? I feel happy and excited, ನನಗೆ ತುಂಬ ಖುಷಿ ಆಗುತ್ತೆ. ಯಾವಾಗ?
People likes ಬಂದಾಗ.
ಬಂದಾಗನ ಬರುವಾಗ.
ತುಂಬ ಲೈಕ್ಸ್ ಅನ್ನ ಪಡೆದುಕೊಂಡಾಗ.
ಹಾಂ, ಸೊ when I get ಅಂದರೆ ಸಾಮಾನ್ಯವಾಗಿ it's simple ಪ್ರೆಸೆಂಟಲ್ಲೇ ಇದೆ. When I get, when I got ಅಲ್ಲ, when I get a lot of likes on a post, it makes me feel like. ಹಾಂ ನೋಡಿ, ನೀವು ಇಲ್ಲಿ ಅದೇ ಇದು ಮಾಡಬೇಕಾಗಿರೋ vocabularies makes me, makes me, it makes me. This is very useful phrase ಇದು. It makes me, you make me angry, she makes me happy, makes me, it makes me feel like, ಅದು ನನಗೆ ಮಾಡುತ್ತೆ. ಯಾವ ಥರ? Feel like people like what I shared. ನಾನೇನು ಶೇರ್ ಮಾಡಿದೆ ಅದು ಜನರು ಲೈಕ್ ಮಾಡ್ತಾರೆ ಅಂತ ನನಗೆ ಅದು ಫೀಲ್ ಮಾಡಿಸುತ್ತೆ. ಅದು ಫೀಲ್ ಮಾಡಿಸುತ್ತೆ. ಏನು? ಜಾಸ್ತಿ ಲೈಕ್ ಬಂದಾಗ ನಿಮಗೇನು ಫೀಲ್ ಆಗುತ್ತೆ? ಅದು ನನಗೆ ಫೀಲ್ ಮಾಡಿಸುತ್ತೆ. ಸೊ ಅದು ನನಗೆ ಫೀಲ್ ಮಾಡಿಸುತ್ತೆ. ಯಾವ ಥರ? ಲೈಕ್ ಪೀಪಲ್ ಲೈಕ್. ನೋಡಿ, ಎಲ್ಲಿ ಎರಡು ಲೈಕ್ ಬಂದಿದೆ. ಏನಂತ ನನಗೆ ಫೀಲ್ ಮಾಡಿಸುತ್ತೆ? ಇದು ತರಹ, ಇದು ಲೈಕ್ ತರಹ, ಇದು ಪೀಪಲ್ ಲೈಕ್, ಈ ಲೈಕು ಇಷ್ಟ. ಏನು ನನಗೆ ಫೀಲ್ ಮಾಡಿಸುತ್ತದು? ಜನರು ನಾನು ಶೇರ್ ಮಾಡಿರೋದನ್ನು ಲೈಕ್ ಮಾಡ್ತಾರೆ ಅನ್ನೋ ತರಹ ನನಗೆ ಅದು ಫೀಲ್ ಮಾಡಿಸುತ್ತೆ. ಓಕೆ, ಸೊ ಕಾಮ ಕೂತ್ಕೊಂಡು ಎಲ್ಲ ವರ್ಡ್ಸನ್ನು ಆ ಕಡೆ ಈ ಕಡೆ ನೀವು ರೀಅರೇಂಜ್ ಮಾಡಿ ನೋಡಿ, ರೀಫ್ರೇಸ್ ಮಾಡಿ ನೋಡಿ ಕನ್ನಡದಲ್ಲಿ, ಅವಾಗ ಅದು ಕರೆಕ್ಟ್ ಸೆಂಟೆನ್ಸ್ ಸಿಗುತ್ತೆ. ಆಮೇಲೆ ಇಂಗ್ಲೀಷಲ್ಲಿ ಹಿಂಗಿದೆಯಲ್ಲ, ಅದನ್ನು ಹಾಗೆ ಪ್ರಾಕ್ಟೀಸ್ ಮಾಡಬೇಕು. ಕನ್ನಡನ ಯಾವತ್ತೂ ನಾವು ಇಂಗ್ಲೀಷಿಗೆ ಅದೇ ಪ್ಯಾಟರ್ನಲ್ಲಿ ಹೋಗ್ಲಿಕ್ಕೆ ಟ್ರೈ ಮಾಡಬಾರ್ದು. ಓಕೆ, ನೆಕ್ಸ್ಟ್ let's see. ಇದ್ರ ಮೀನಿಂಗ್ ಹೇಳಿದ್ನಲ್ಲ. Next, do you think social media can be bad sometimes? Why or why not?
Yes, sometimes social media can be bad if people use it to say mean things about others or if they spend too much time on it and don't do other things.
Okay. So why do you think, ಅಲ್ಲ, do you think social media can be bad sometimes? Why or why not? Social media ನಿಮಗೆ ಅನ್ಸುತ್ತಾ ಸೋಷಿಯಲ್ ಮೀಡಿಯಾ ಕೆಲವು ಸಲ ತುಂಬ ಕೆಟ್ಟದು ಅಂತ ನಿಮಗೆ ಅನ್ಸುತ್ತಾ? Okay, can be social media ಕೆಟ್ಟದಾಗಬಹುದು. Social ಮೀಡಿಯಾದಿಂದ ಕೆಲವು ಸಲ ಕೆಟ್ಟದಾಗಬಹುದು, can be, ಅಥವಾ ಸೋಷಿಯಲ್ ಮೀಡಿಯಾನೇ ಕೆಟ್ಟದಿರಬಹುದು. Okay, sometimes, why or why not? ಯಾಕೆ, ಯಾಕಲ್ಲ? ಓಕೆ, ಎಸ್, ಸಮ್ಟೈಮ್ಸ್ ಕೆಲವು ಬಾರಿ social media can be bad, social media ಕೆಟ್ಟದು ಇರಬಹುದು. If, okay, ಇದು if clause, if If people use it to say mean things, if people use, ಒಂದು ವೇಳೆ ಜನರು ಅದನ್ನು ಬಳಸಿದರೆ, ಯಾತಕ್ಕೆ? To say mean things. Mean things ಅಂದರೆ ನಾನು ಹೇಳಿದ್ನಲ್ಲ, ಕಠೋರವಾಗಿ ಕೆಟ್ಟದಾಗಿ ಹೇಳೋದು, mean things. To say mean things about others, ಬೇರೆಯವ್ರ ಬಗ್ಗೆ ತುಂಬ ಕೆಟ್ಟದಾಗಿ ಹೇಳೋದು. ಆರ್ if, ನೋಡಿ ಸೆಂಟೆನ್ಸ್ ದೊಡ್ಡದಾಗಿದೆ ಬಟ್ ಸಿಂಪಲ್ ಆಗಿದೆ. ಆರ್ ಅಥವಾ if they spend, ಅವರು ಸಮಯವನ್ನು ಕಳೆದರೆ, ಟೂ ಮಚ್ ಟೈಮ್, ತುಂಬ ಸಮಯವನ್ನು ಕಳೆದರೆ, ಆನ್ it ಅದರ ಮೇಲೆ, and don't do other things, ಮತ್ತು ಬೇರೆ ಕೆಲಸವನ್ನು ಮಾಡದೇ ಇದ್ದರೆ. ಇದನ್ನು ನಾವು ರೀಫ್ರೇಸ್ ಮಾಡ್ಕೊಂಡು ಹೇಳಿ ನೋಡೋಣ ಕನ್ನಡದಲ್ಲಿ. ಟ್ರೈ ಮಾಡ್ತಾ ಇದ್ದೀರಾ ಅಥವಾ ಮ್ಯೂಟ್ ಆಗಿದೆಯಾ? ಏನಾಗಿದೆ? ನಂದೇ ಮೈಕ್ ಏನಾದ್ರು ಮ್ಯೂಟ್ ಆಗಿದೆಯಾ?
No, sir.
ಇಲ್ಲ. ನೀವು ಸೈಲೆಂಟ್ ಆಗಿರೋದು ನೋಡಿದ್ರೆ ಕೆಲವು ಸಲ ಮೈಕ್ ಆಟೋಮೆಟಿಕ್ಕಾಗಿ ಮ್ಯೂಟ್ ಆಗಿಬಿಡುತ್ತೆ, ನನಗೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ಎಲ್ಲರೂ ಸೈಲೆಂಟ್ ಆಗಿದ್ರಲ್ಲ, I thought my mic is on mute. Yes, go on. ಯಾರಾದರೂ ಹೇಳಿ, ನಾನು ಆಲ್ರೆಡಿ ಮೀನಿಂಗ್ ಹೇಳಿದ್ದೀನಲ್ವಾ, ನೀವು ಅದನ್ನು ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡಿ ಹೇಳಬೇಕಷ್ಟೆ. ಅಷ್ಟೊಂದು ಕಷ್ಟ ಇದೆಯಾ? Is it that hard? I don't think so. ನಾನು ಆಲ್ರೆಡಿ ನಿಮಗೆ ಹೇಳಿದೆ ಮೀನಿಂಗನ್ನ, ನಿಧಾನಕ್ಕೆ ಹೇಳಬೇಕಿತ್ತಾ? Was I fast? Anybody? See.
Yes, sir. Sir, yes, sir.
ಹಾಂ.
Sir, sometimes social media can be bad if people spend too much time on it and don't do other things, or
ಹ್ಞೂ
If they use it to say mean things about others.
What? ಅಲ್ಲ, ನನ್ನ ಪ್ರಶ್ನೆನೇ ಅರ್ಥ ಆಗಿಲ್ವ ನಿಮಗೆ? That is why you were wondering what to do. See, ನಾನು ಅದನ್ನು ಕನ್ನಡದಲ್ಲಿ ಅದರ ಮೀನಿಂಗ್ ಹೇಳಿ ಅಂತ ಹೇಳಿದೆ. ನೀವು ವಿಶ್ವನಾಥ್ ಇಂಗ್ಲೀಷಲ್ಲೇ ಅದನ್ನು ಹೇಳ್ತಾ ಇದ್ದೀರಾ. ಓದಿ, you just read it. ನೀವೇನು ಮಾಡಿದ್ರಿ? ನೀವು ಜಸ್ಟ್
ಸರಿ ಸರಿ ಸರ್, ಸರಿ, ಇಲ್ಲ ಇಲ್ಲ ಸರ್.
ಹಾಂ
ಓಕೆ, ಇಲ್ಲ, ಹೇಳ್ತಾರೆ ಹೇಳ್ತಾರೆ ಸರ್. ಓಕೆ.
ಕೇಳಿಸ್ತೆ.
ಹೌದು, ಕೆಲವೊಂದ್ಸಾರಿ ಕೆಲವರು ಜನ ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಬೇರೆ ರೀತಿಯಾಗಿ ಉಪಯೋಗ ಮಾಡ್ತಾರೆ. ಸೊ ಅದರಿಂದ ಸೋಷಿಯಲ್ ಮೀಡಿಯಾ ನಾನು ಅದು ಕೆಟ್ಟದು ಅಂತ ಹೇಳ್ತೇನೆ. ಮತ್ತು ಕೆಲವರು ಜನ ಅದನ್ನ ಹೆಚ್ಚಾಗಿ ಯೂಸ್ ಮಾಡ್ತಾರೆ, ಅವ್ರು ಬೇರೆ ಬೇರೆ ಎಲ್ಲ ಕೆಲಸ ಬಿಟ್ಟು. ಸೊ ಹೀಗಾಗಿ ಅದು ಅಷ್ಟು ಸರಿ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಹಾಂ, ಓಕೆ, ಗುಡ್. ಅದು ನೀವು ಜನರಲ್ ಆಗಿ ಹೇಳಿದ್ರಿ. ನಾನು ಫಸ್ಟ್ ನನಗೆ ಇದು sentence wise I want everybody. So first ನಾನು ಅದನ್ನೇ ಹೇಳಿದ್ದು, ನೀವು ಜನರಲ್ ಆಗಿ ಆ ಕಾಂಟೆಕ್ಸ್ಟ್ ಏನಿದೆ ಅಂತ ಅರ್ಥ ಮಾಡ್ಕೊಂಡು ಹೇಳೋದು ಒಂದು ಓಕೆ. ಅದೇನಾಗುತ್ತೆ, ಅವಾಗ ನಿಮಗೆ ಇಂಗ್ಲೀಷ್ ಅರ್ಥ ಆಗುತ್ತೆ, but you will not be able to speak. You will not be able to speak. Okay, so ನಮಗೆ ನಾವು ಸ್ಪೀಕಿಂಗ್ ಕಲಿಬೇಕು ಅಂತ ಹೇಳಿದ್ರೆ you should be able to translate it as it is. ಅದು ಹೇಗಿದೆಯೋ ಹಾಗೆ ಟ್ರಾನ್ಸ್ಲೇಟ್ ಮಾಡಬೇಕು ಫಸ್ಟು. ಎಸ್, ಹೌದು, ಕೆಲವು ಸಲ social media can be bad, ಕೆಟ್ಟದಿರ್ಬೋದು. ಅದನ್ನು ಕಂಪ್ಲೀಟ್ ಮಾಡಿ ಫಸ್ಟು. ನೀವು ಹಂಗೆ ಹೇಳಬೇಕು, ಕೆಲವು ಸಲ ಹೌದು, ಕೆಲವು ಸಲ ಕೆಲವು ಬಾರಿ ಸೋಷಿಯಲ್ ಮೀಡಿಯಾ ಕೆಟ್ಟದಿರ್ಬೋದು. ಇಫ್ ಒಂದು ವೇಳೆ ಜನರು ಅದನ್ನು, if people use it to, ಜನರು ಅದನ್ನು ಕೆಟ್ಟ ವಿಷಯಗಳನ್ನು ಹೇಳಲಿಕ್ಕೆ, ಕೆಟ್ಟ ವಿಷಯಗಳನ್ನು ಹೇಳಿ ಎಲ್ಲದನ್ನು ನೀವು ಅಲ್ಲಿರೋ ವೊಕ್ಯಾಬ್ಲರಿ ಎಲ್ಲದೂ ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಗೊತ್ತಿರಬೇಕು ನಿಮಗೆ. ಸೊ ಅಲ್ಲಿ ಒಂದು ವೇಳೆ ಒಂದು ವೇಳೆ ಜನರು ಕೆಟ್ಟದನ್ನು ಹೇಳಲಿಕ್ಕೆ ಅದನ್ನು ಬಳಸಿದ್ರೆ, ಇನ್ನು ಬೇರೆಯವ್ರ ಬಗ್ಗೆ ಕೆಟ್ಟದನ್ನು ಹೇಳಲಿಕ್ಕೆ ಅದನ್ನು ಬಳಸಿದ್ರೆ, ಅಥವಾ ಅವರು ತುಂಬ ಸಮಯ ಅದರ ಮೇಲೆ ಕಳೆದ್ರೆ, ವ್ಯರ್ಥ ಮಾಡಿದ್ರೆ, ಬೇರೆ ಏನನ್ನೂ ಮಾಡದೆ ವ್ಯರ್ಥ ಮಾಡಿದ್ರೆ ಅದು ಕೆಟ್ಟದಿರ್ಬೋದು. ಸೊ ನಾನು ಇಷ್ಟೆಲ್ಲ ಹೇಳಿದ್ದೀನಲ್ವ, ಸೊ ಅದನ್ನು ನೀವು ಕನ್ನಡದಲ್ಲಿ ಹೆಂಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದು ಮುಖ್ಯ ಅಷ್ಟೇ. ನಾನು ಆಲ್ಮೋಸ್ಟ್ ಎಲ್ಲ ಹೇಳಾಯಿತು. ನೀವು ಆ ಸ್ವಲ್ಪ ಸೆಂಟೆನ್ಸನ್ನು ಕನ್ನಡದಲ್ಲಿ ಆ ಕಡೆ ಈ ಕಡೆ ಮಾಡಬೇಕು ಅಷ್ಟೇ. ಓಕೆ, ಸೊ ಇದನ್ನು ಓವರ್ ಆಲ್ ಆಗಿ ಕನ್ನಡದಲ್ಲಿ ಹೇಳ್ತೀರಾ ನೋಡೋಣ ಯಾರಾದರೂ. ಈಗ ನಾನು ಹೇಳಿದ್ದೀನಿ ನಿಮಗೆ 90% ನಾನೇ ಹೇಳ್ಕೊಟ್ಟೆ.
Yes, sir.
Vishwanath, ನೀವು ಹೇಳಿರೋದು ಸರಿನೇ, ನೀವು 90% ಕರೆಕ್ಟಾಗಿ ಹೇಳಿದ್ರೆ, ಬಟ್ ನೀವು ಜನರಲ್ ಆಗಿ ಹೇಳಿದ್ರಿ. ನನಗೆ ಇಲ್ಲಿರೋ ವರ್ಡ್ಸು, ಇಲ್ಲಿರೋ ಸೆಂಟೆನ್ಸು.
ಹೌದು, ಕೆಲವೊಮ್ಮೆ ಸಾಮಾಜಿಕ ಮಾಧ್ಯಮವು ಇತರರ ಬಗ್ಗೆ ಕೆಟ್ಟ ವಿಷಯಗಳನ್ನು ಹೇಳಲು ಬಯಸಿದರೆ ಅಥವಾ
ಹ್ಞೂ ಅಲ್ಲ, ಈ ಒಂದು
ಅದರಲ್ಲಿ ಹೆಚ್ಚು ಸಮಯವನ್ನು ವ್ಯಯಿಸಿದರೆ
ಹಾಂ
ಮತ್ತು ವಿಷಯಗಳನ್ನು ಮಾಡಿದರೆ ಅದು ಕೆಟ್ಟದಾಗಬಹುದು.
ಇಲ್ಲ, ಫಸ್ಟ್ ಇದನ್ನು ಹೇಳಿ. ಇದು ಒಂದು ಸೆಂಟೆನ್ಸ್ ಇದು ಹಾಂ ಹೇಳಿ.
ಇಲ್ಲ, ಹೌದು, ಕೆಲವೊಂದು ಸಾರಿ ಸೋಷಿಯಲ್ ಮೀಡಿಯಾ ಕೆಟ್ಟದಿರಬಹುದು.
ಹ್ಞೂ ಹಾಂ,
ಆದರೆ
ಆದರೆ ಅಲ್ಲ, ಒಂದು ವೇಳೆ, ಆದರೆ ಅಲ್ಲ, ಇಫ್ ಒಂದು ವೇಳೆ ಬೇರೆಯವರ ಬಗ್ಗೆ
ಒಂದು ವೇಳೆ ಬೇರೆಯವರ ಬಗ್ಗೆ
ಕೆಟ್ಟದಾಗಿ ಮಾತನಾಡುವುದನ್ನು ಅದು ಬಳಸ್ದ ಹೇಳಲಿಕ್ಕೆ ಬಯಸಿದಾಗ, ಯೂಸ್ it to,
ಕೆಟ್ಟದಾಗಿ ಹೇಳುವುದಾದರೆ, ಕೆಟ್ಟದಾಗಿ ಹೇಳುವುದಾದರೆ
ಅಥವಾ
ಅಥವಾ ಅವರು ಒಂದು ವೇಳೆ ಅವರು
ಒಂದು ವೇಳೆ ಹಾಂ ಹ್ಞೂ
ಹೆಚ್ಚಿನ ಸಮಯವನ್ನು ಅದರಲ್ಲಿ ವ್ಯರ್ಥ ಹೆಚ್ಚಿನ ಕಳೆಯೋದಾದರೆ ಎಲ್ಲ ಕೆಲಸ ಬಿಟ್ಟು.
ಹ್ಞೂ ಹಾಂ, ಸೊ ನೀವು ಇಲ್ಲಿಂದ ಹೇಳಿ, ಒಂದು ವೇಳೆ ಇಲ್ಲಿಂದ ಹೇಳಿ, ಒಂದು ವೇಳೆ ಅವರು ಬೇರೆ ಎಲ್ಲ ಕೆಲಸಗಳನ್ನು ಬಿಟ್ಟು ಏನನ್ನು ಮಾಡದೆ ಅದರಲ್ಲೇ ಹೆಚ್ಚು ಸಮಯವನ್ನು ಕಳೆದರೆ ಅದು ಕೆಟ್ಟದೆ. ಓಕೆ, ಸೊ ನಿಮಗೆ ಎಕ್ಸಾಕ್ಟಾಗಿ ನಿಮಗೆ ಅದನ್ನು ರೀಫ್ರೇಸ್ ಮಾಡೋಕ್ಕೂ ಬರಬೇಕು. ಫಸ್ಟು ನೀವು ಅದು ಹೆಂಗಿದೆಯೋ ಹಾಗೆ ಹೆಂಗಿದೆಯೋ ಹಾಗೆ ಟ್ರಾನ್ಸ್ಲೇಟ್ ಮಾಡಬೇಕು. ಆಮೇಲೆ ಅದನ್ನು ಕನ್ನಡದಲ್ಲಿ ಎಕ್ಸಾಕ್ಟಾಗಿ ವ್ಯಾಕರಣಬದ್ಧವಾಗಿ ಸ್ಪಷ್ಟವಾಗಿ ಒಬ್ಬರಿಗೆ ಅರ್ಥ ಆಗೋ ಥರ, ಅಲ್ಲ ಇದರಲ್ಲಿ ಹೆಂಗಿದೆ ಹಂಗೆ ಹೇಳಿದ್ರೂ ಅರ್ಥ ಆಗುತ್ತೆ, ಬಟ್ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಬಂದಾಗ ಅದನ್ನು ಇನ್ನೂ ಸ್ಪಷ್ಟವಾಗಿ ಕರೆಕ್ಟಾಗಿ ಹೇಳೋ ಥರ ಇರಬೇಕು ಅಲ್ವಾ? ನಾನು ಇನ್ನೊಂದು ಸಲ ಹೇಳ್ತೀನಿ ನೋಡಿ ಅದನ್ನು, we have time. So ಹೌದು, ಕೆಲವು ಸಲ ಸೋಷಿಯಲ್ ಮೀಡಿಯಾ ಕೆಟ್ಟದಿರಬಹುದು, can be bad. ಒಂದು ವೇಳೆ ಜನರು ಅದನ್ನು ಬೇರೆಯವ್ರ ಬಗ್ಗೆ ಕೆಟ್ಟ ವಿಷಯಗಳನ್ನು ಹೇಳಲು ಬಳಸಿದಾಗ, ಎಲ್ಲ ಇದೆ ಅಲ್ಲಿ, ನಾವು ಎಲ್ಲ ವರ್ಡ್ಸನ್ನು ಯೂಸ್ ಮಾಡಬೇಕು, ಕನ್ನಡದಲ್ಲೂ ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಬೇಕು ಆದಷ್ಟು ಮ್ಯಾಕ್ಸಿಮಮ್ ಬಳಸಿದಾಗ, ಅಥವಾ ಒಂದು ವೇಳೆ ಅವರು ಏನನ್ನೂ ಮಾಡದೆ, ಬೇರೆ ಏನನ್ನೂ ಮಾಡದೆ, ಮ್ಯೂಟ್ ಮಾಡ್ಕೊಳ್ಳಿ, ಬೇರೆ ಏನನ್ನೂ ಮಾಡದೆ ಅದರಲ್ಲೇ ಸಮಯವನ್ನು ತುಂಬ ಕಳೆದರೆ ಬಹುಶಃ ಅದು ಕೆಟ್ಟದಾಗಿರಬಹುದು. ಓಕೆ, ಇಷ್ಟೇ. ಇದನ್ನು ನೀವು ಕನ್ನಡದಲ್ಲಿ Kannada to English, sorry, Kannada to English ಮಾಡಿದಾಗ ಅದು ಕರೆಕ್ಟಾಗಿ ಪ್ರತಿಯೊಂದು ವರ್ಡ್ಸನ್ನು ನಾವು ಯೂಸ್ ಮಾಡ್ತಾ ಇದ್ದೀವಾ ಅನ್ನೋದನ್ನು ನೋಡಿದಾಗ ಮಾತ್ರ ನಿಮಗೆ ನೆಕ್ಸ್ಟ್ ನೀವು ಅದನ್ನು ಇಂಗ್ಲೀಷಲ್ಲಿ ಹೇಳೋಕೆ ಹೋದಾಗ ನೀವು ಅದನ್ನು ಆ ಪದಗಳನ್ನು, ಎಲ್ಲ ಪದಗಳನ್ನು ಬಳಸೋಕ್ಕೆ ಟ್ರೈ ಮಾಡ್ತೀರಾ. ಇಲ್ಲಾಂದರೆ ನೀವು ಟ್ರಾನ್ಸ್ಲೇಷನ್, ನೀವು ಮೇಲಿನ 50% ಟ್ರಾನ್ಸ್ಲೇಷನ್ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಈಗ ಇದನ್ನು ಇಷ್ಟು ಇದನ್ನು ನಾವು ಒಬ್ಬರಿಗೆ ಅರ್ಥ ಆಗಬೇಕಷ್ಟೇ ಅಲ್ವಾ? ನೀವು ಇದನ್ನು ವರ್ಡ್ ಬೈ ವರ್ಡ್ Word by word translation ಬಿಟ್ಟು ನೀವು ಜನರಲ್ ಕಾಂಟೆಕ್ಸ್ಟ್ ತೊಗೊಂಡು ಟ್ರಾನ್ಸ್ಲೇಟ್ ಮಾಡಿ ಒಂದು 50% ಕನ್ನಡದಲ್ಲಿ ಹೇಳ್ತೀರಾ. ಆವಾಗ ಏನಾಗುತ್ತೆ, ನೀವು ವರ್ಡನ್ನು ವರ್ಡ್ ಬೈ ವರ್ಡ್ ಕಾನ್ಸಂಟ್ರೇಟ್ ಮಾಡದೇ ಇದ್ದಾಗ, ನೀವು ಅದನ್ನು ಇಂಗ್ಲೀಷಲ್ಲಿ ಹೇಳೋಕ್ಕೆ ಟ್ರೈ ಮಾಡಿದಾಗ ನೀವು ಬರೀ 50% ಮಾತ್ರ ಡಿಪೆಂಡ್ ಆಗ್ತೀರಾ. ಸೊ 50% ಡಿಪೆಂಡ್ ಆದಾಗ ಏನಾಗುತ್ತೆ ಗೊತ್ತಾ, ಒಂದು ಸೆಂಟೆನ್ಸಲ್ಲಿ ಎಷ್ಟೋ ವಿಷಯಗಳು ಬಿಟ್ಬಿಡ್ತೀರಾ ನೀವು. ಇಫ್ ಇರ್ಬೋದು ಅಥವಾ ಆರ್ if ಇರ್ಬೋದು, ಆದರ್ ಏನಾದರೂ ಮಧ್ಯದಲ್ಲಿ ಬಿಟ್ಬಿಡ್ತೀವಿ. ಸೊ ಒಂದು ಸೆಂಟೆನ್ಸನ್ನು ನಾವು ಅರ್ಥ ಮಾಡ್ಕೋಬೇಕಾದ್ರೆ ಇಂಗ್ಲೀಷಲ್ಲಿ, see whether you know word by word translation. Maximum ಎಷ್ಟಾಗುತ್ತೆ ಅಷ್ಟು ವರ್ಡ್ ಬೈ ವರ್ಡ್. ಇಲ್ಲಿ ಎಲ್ಲದೂ ಮಾಡ್ಬೋದು, ಎಲ್ಲ ವರ್ಡ್ನು ಮಾಡ್ಬೋದು ನೀವು ಕನ್ನಡಕ್ಕೆ. ಆಮೇಲೆ ಅದನ್ನು ರೀಫ್ರೇಸ್ ಮಾಡಿದ್ರೆ ಆಯಿತು. ಅದನ್ನೇ ನಾವು ಮಾಡಬೇಕಾಗಿರೋದು. ಕಾಂಟೆಕ್ಸ್ಟ್, ಜನರಲ್ ಕಾಂಟೆಕ್ಸ್ಟಲ್ಲಿ ಅರ್ಥ ಆಗ್ಬೋದು ನಿಮಗೆ. ಹಾಂ, ಬೇರೆ ಎಲ್ಲ ಕೆಲಸ ಬಿಟ್ಬಿಟ್ಟು ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕ್ಕೆ ಯೂಸ್ ಮಾಡಿದ್ರೆ ಅದು ಕೆಟ್ಟದಿರ್ಬೋದು. ಇದು ಜನರಲ್ ಕಾಂಟೆಕ್ಸ್ಟು ಅಲ್ವಾ? ಬಟ್ ಇದನ್ನು ಡೀಟೇಲಾಗಿ ಹೇಳಬೇಕು ಅಂತ ಹೇಳಿದ್ರೆ you need to go into detail while you are translating. Okay, ಅರ್ಥ ಆಯ್ತಲ್ವಾ? ನೆಕ್ಸ್ಟ್ 10 ಸೆಂಟೆನ್ಸ್ ಆಯ್ತಲ್ಲ, 10 ಅಂತಲ್ವಾ, ಇನ್ನು ಬಹಳಷ್ಟು 25 ಸೆಂಟೆನ್ಸಸ್ ಎಷ್ಟಿದೆ ಇಲ್ಲಿ? 17, 20, 20. ಹಾಂ, ಮಿನಿಮಮ್. ನೆಕ್ಸ್ಟ್ ಬಂದು ಟಾಪಿಕ್ ಎಜುಕೇಷನ್. ಸೊ ಮಿನಿಮಮ್ ನಮಗೆ 25 ಕ್ವೆಶನ್ಸಿಗೆ ಅಡ್ವಾನ್ಸ್ ಲೆವೆಲ್ಗೆ, ಆ್ಯಕ್ಚುಲಿ ಅಡ್ವಾನ್ಸ್ ಲೆವೆಲ್ಗೆ ಇರೋದು ಇದು, ಬಟ್ ನಾನು ನಿಮಗೆ ಮಾಡ್ತಾಯಿದ್ದೀನಿ. ಮಿನಿಮಮ್ 25 ಕ್ವೆಶನ್ಸ್ಗೆ ನಿಮಗೆ ಆನ್ಸರ್ ಮಾಡೋಕ್ಕಾಗುತ್ತಾ ಅಂತ ನೋಡಬೇಕು. ಸೊ ಟ್ರೈ ಮಾಡಿ, ಒಂದೇ ಸಲಕ್ಕೆ ಇದು ಬರಬೇಕು ಅಂತಿಲ್ಲ. ಎಲ್ಲರೂ ಇದನ್ನು ದಯವಿಟ್ಟು ಬಾಯ್ಪಾಠ ಮಾಡೋಕ್ಕೆ ಟ್ರೈ ಮಾಡಿ. ಆಮೇಲೆ ಅದರಲ್ಲಿ ಮೀನಿಂಗ್ ಏನೇನಿದೆ ಅರ್ಥ ಆಗಲಿಲ್ಲ ಅಂದರೆ ನಾನು ಬೇಕಾದ್ರೆ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಕಳಿಸ್ತೀನಿ ನಿಮಗೆ. ಓಕೆ, ಸೊ ಅದನ್ನು ಕೂತ್ಕೊಂಡು ವರ್ಕ್ ಮಾಡಿ. ಕನ್ನಡ ಜಾಸ್ತಿ ಡಿಪೆಂಡ್ ಆಗಬೇಡಿ, ಆಲ್ಮೋಸ್ಟ್ ನಿಮಗೆ ಅರ್ಥ ಆಗಿರುತ್ತೆ.
ಒಂದೇ ಸರಿಗೆ ಆಗ್ಬೇಕಾ ಸರ್?
ಹ್ಞೂ, ಯಾ,
ಒಂದೇ ಸರಿಗೆ 25 ನೋಡ್ಕೋಬೇಕಾ ಸರ್?
ಒಂದೇ ಸಲಿಗಲ್ಲ, ಒಂದೇ ಸಲಿಗೆ ಆಗೋದಿಲ್ಲ. ನಿಮಗೆ ಎಷ್ಟಾಗುತ್ತೆ ಹಂತ ಹಂತವಾಗಿ. ಡೈಲಿ ನೀವು ಅಟ್ಲೀಸ್ಟ್ 5 ಕ್ವೆಶನ್ ಆ್ಯಂಡ್ ಆನ್ಸರ್ಸಿಗೆ ನಿಮಗೆ ಪ್ರಾಕ್ಟೀಸ್ ಪ್ರಿಪೇರ್ ಮಾಡೋಕ್ಕಾಗುತ್ತೆ ನೋಡಿ. 5 ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ನಿಮಗೆ ಒಂದು ಟಾಪಿಕ್ದು ಬಗ್ಗೆ 25 ಪ್ರಶ್ನೆಯ ಉತ್ತರಗಳನ್ನು ನೀವು ರೆಡಿ ಮಾಡ್ಕೊಬಿಟ್ರೆ ಅದೇ ಪ್ಯಾಟ್ರನ್ನಲ್ಲೇ ಇರುತ್ತೆ ಬೇರೆದು. ಯಾವುದೇ ಒಂದು ಟಾಪಿಕ್ ತೊಗೊಂಡ್ರೆ ನೀವು ಅದರಲ್ಲಿ
ಸರ್, ಫೈವ್ ನೋಡ್ಕೋದ್ರಲ್ಲಿ ಇನ್ನೊಂದು ಯಾವ್ದೋ ಹೊಸ ಸಬ್ಜೆಕ್ಟ್ ಬಂದಿರುತ್ತೆ, ಇದು ಹಾಗೆ ಉಳಿತಾ ಇದೆ ಸರ್. ಈಗ ಸ್ಟೋರಿಯಲ್ಲಿಯೂ 7, 8, 8 ಸ್ಟೋರಿ ಬಂದ್ರೆ ಎರಡ್ ಮೂರ್ ನೋಡ್ಕೋದ್ರಲ್ಲೇ ಮತ್ತೆ ಅವು ಉಳಿದ ಸ್ಟೋರಿಗಳೆಲ್ಲ ಹಾಗೆ ಉಳಿತಾ ಇವೆ ಸರ್.
ಪರವಾಗಿಲ್ಲ ಪರವಾಗಿಲ್ಲ. ಸಿ, ನಾವು ನಿಮಗೆ ಆಪ್ಷನ್ ಜಾಸ್ತಿ ಕೊಟ್ಟಿದ್ದೀನಿ ಅಷ್ಟೇ. ಒಂದು ಸ್ಟೋರಿ, ಎರಡು ಸ್ಟೋರಿ, ನಿಮಗೆ ಟೈಮ್ ಇದ್ದರೆ 3-4 ಎಲ್ಲ ಸ್ಟೋರಿನೂ ಕಲೀರಿ. ಟೈಮ್ ಇಲ್ಲ ಅಂದಾಗ ಒಂದೆರಡು ಸ್ಟೋರಿ ಕಲಿತು ಮುಂದಕ್ಕೆ ಬಂದರೆ ಆಯಿತು. ಆಮೇಲೆ ಟೈಮ್ ಸಿಕ್ಕಿದಾಗ ಹಿಂದಕ್ಕೆ ಹೋಗಿ ಸ್ಟೋರಿ ಕಲ್ತ್ರಾಯಿತು. ಸೊ ನಾನು ಫಸ್ಟೇ ಹೇಳಿದ್ದು ನಿಮಗೆ, ರೀಡಿಂಗ್ ಆ್ಯಂಡ್ ರೈಟಿಂಗ್ ನೀವು ಎಷ್ಟು ಫೋಕಸ್ ಮಾಡ್ತೀರಾ ಅಷ್ಟು ನಿಮಗೆ ಸಿ ಅದೆಲ್ಲ ವೊಕ್ಯಾಬ್ಲರೀಸ್ ಕಲಿಯೋಕ್ಕೆ ನಿಮಗೆ. ನೀವು ವಿಷಯಗಳನ್ನು ತಿಳ್ಕೊತಾ ಹೋಗಿ, ಮುಂದೆ ಹೋಗ್ತಾ ಇದ್ದಂಗೆ ವಿಷಯಗಳನ್ನು ತಿಳ್ಕೊತಾ ಹೋಗಿ. ಸೊ ಹಿಂದಿಂದ ಏನಿದೆ ಸ್ವಲ್ಪ ಅದನ್ನು ಹಾಗೆ ಅದ್ರ ಜೊತೆಗೆ ಕವರ್ ಮಾಡ್ತಾ ಹೋಗಬೇಕು. ಸೊ ಇದನ್ನು ನಾನು ಹೇಳಿದ್ನಲ್ಲ, 5 ಪ್ರಶ್ನೆಗಳನ್ನು ನೀವು ಒಂದಿನ ಓದೋಕ್ಕೆ ಟ್ರೈ ಮಾಡಿ, ಇನ್ನು ಒಂದು ಸ್ಟೋರಿ ಹಿಂದಿಂದ ಓದೋಕ್ಕೆ ಟ್ರೈ ಮಾಡಿ, ಇನ್ನು 5 ಪ್ರಶ್ನೆಗಳನ್ನು ಇದು ಟ್ರೈ ಮಾಡಿ, ಒಂದು ಸ್ಟೋರಿ ಹಿಂದಿಂದ ಓದೋಕ್ಕೆ ಟ್ರೈ ಮಾಡಿ. ಓಕೆ, ಅಷ್ಟೇ. ನಾವು ಬರೀ ಸ್ಟೋರೀಸನ್ನೇ ನಾನು ನಿಮಗೆ ವಾರ ಇಡೀ 2 ವಾರ ಸ್ಟೋರೀಸನ್ನೇ ಮಾಡ್ತಾ ಕೂತ್ರೆ ಅದು ನಿಮಗೆ ಬಿಟ್ಟಿದ್ದದು, ನೀವು ಮಾಡಬೇಕಾಗಿರೋದು. ಅದನ್ನೇ ನಾನು ಮಾಡ್ತಾ ಕೂತ್ರೆ ಅದು ಇದೆಲ್ಲ ಮಾಡಲಿಕ್ಕಾಗೋದಿಲ್ಲ. ಓಕೆ, ಸೊ ನಿಮ್ಮ ಮುಂದೆ ಮುಂದೆ ಪಾಠಗಳು ಮುಂದೆ ಹೋಗ್ತಾ ಇರಬೇಕು, ನಿಮ್ಮ ವರ್ಕ್ ಏನಿದೆ ಅದನ್ನು ನೀವು ಮಾಡ್ತಾ ಇರಬೇಕು. ಅದು ಜಸ್ಟ್ ನೀವು ಬಾಯ್ಪಾಠ ಮಾಡಿ ಅದರಲ್ಲಿರೋ ವೊಕ್ಯಾಬ್ಯುಲರೀಸ್ ನಿಮಗೆ ಅರ್ಥ ಆಗಬೇಕಷ್ಟೇ. ಆವಾಗ ನಿಮಗೆ ಅದು ಆಟೋಮೆಟಿಕ್ಕಾಗಿ ಇನ್ಯಾವತ್ತೋ ಒಂದು ದಿನ ನಿಮಗೆ ಅದು ಆಟೋಮೆಟಿಕ್ಕಾಗಿ ನೆನಪಿಗೆ ಬರುತ್ತೆ. ಆ ಪದಗಳು, ಆ ಸೆಂಟೆನ್ಸ್ಗಳೆಲ್ಲ ಮಾತಾಡಬೇಕಾದ್ರೆ ಅದೆಲ್ಲ ನೆನಪಿಗೆ ಬರುತ್ತೆ. ನಾವು ಹಿಂದೆ ತುಂಬ ಪ್ರಿಪೇರ್ ಆಗಿದ್ದರೆ ಮಾತ್ರ ಮುಂದೆ ನಮಗೆ ನೆನಪಿಗೆ ಬರುತ್ತೆ ಅದು. Okay, alright, we'll see you in the next class.
ಹಾಂ.
Good night everyone.
Thank you, good night sir.